ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಉಗಾರ ಖುರ್ದ್ ಗ್ರಾಮದಲ್ಲಿ ದಿನಾಂಕ 27/5/2025ರಿಂದ ದಿನಾಂಕ 30/5/2025ರವರೆಗೆ ನಿರಂತರವಾಗಿ 4 ದಿನಗಳ ತನಕ ರಾಜ್ಯದಾದ್ಯಂತ ಪೌರ ಕಾರ್ಮಿಕರು ನೌಕರರು ಮುಷ್ಕರ ಮಾಡೋದ್ರಿಂದ ಮೇ ಪ್ರಭಾಕರ್ ಸರ್ ನೇತೃತ್ವದಲ್ಲಿ ನಮಗೆ ಜೈ ಲಭಿಸಿದೆ. ಅದೇ ರೀತಿ ನಮ್ಮ ಉಗಾರ ಉರ್ದು ಸಾರ್ವಜನಿಕರು ಕಾಗವಾಡ ಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರುವಂತಹ ಶ್ರೀಯುತ ರಾಜು ಅಣ್ಣ ಕಾಗೆ ಅವರು ಬೆಂಬಲ ನೀಡಿದ್ದಕ್ಕಾಗಿ ನಮಗೆ ಜಯ ದೊರಕಿದೆ. ತುಂಬಾ ಆನಂದವಾಗಿದ್ದೇವೆ. ನಾವು ಕಾರ್ಯನಿರ್ವಹಿಸಲು ಸದಾ ಸಿದ್ಧರಾಗಿದ್ದೇವೆ ಎಂದು ಹೇಳ ಬಯಸ್ತೀವಿ. ಬೆಳಗಾವಿ ಜಿಲ್ಲಾ ವರದಿಗಾರರು ಪ್ರವೀಣ್ ಮಾಂಗ.
ಏ ಏ ದೈವನ ಹಿಂಗ್ಯಾಕ ಯಾವ ಅಲ್ಲಿ ದೈವನ ಏ ದಿನಾಂಕ 27/5/2025ರಿಂದ ದಿನಾಂಕ 30/5/2025ರವರೆಗೆ ನಿರಂತರವಾಗಿ 4 ದಿನಗಳವರೆಗೆ ರಾಜ್ಯಾದ್ಯಂತ ಪೌರ ನೌಕರರು ಮುಷ್ಕರ ಮಾಡಿದ್ದರಿಂದ ನಮ್ಮ ಮೇ ಪ್ರಭಾಕರ್ ಸರ್ ಅವರ ನೇತೃತ್ವದಲ್ಲಿ ನಮಗೆ ಜಯ ಲಭಿಸಿದೆ. ಅದೇ ರೀತಿ ನಮ್ಮ ಉಗಾರ್ಕೂರ್ ಸಾರ್ವಜನಿಕರು ಮತ್ತು ನಮ್ಮ ಸನ್ಮಾನ್ಯ ಶ್ರೀ ಜನಪ್ರಿಯ ಶಾಸಕರಾದಂಥ ರಾಜಣ್ಣ ಕಾಗೆ ಅವರು ಬೆಂಬಲ ನೀಡಿದ್ದಕ್ಕಾಗಿ ನಮಗೆ ಜಯ ದೊರೆತಿದೆ. ತುಂಬಾ ಆನಂದವಾಗಿದೆ. ನಾವು ಕಾರ್ಯವನ್ನು ನಿರ್ವಹಿಸಲು ಸದಾ ಸಿದ್ಧವಾಗಿದ್ದೇವೆ ಎಂದು ಹೇಳಲು ನಾವು ಪ್ರಯತ್ನಿಸುತ್ತೇವೆ. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ. ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ.
ಏನ್ ಪಟ ಕಳ್ಸಕ ವಿಡಿಯೋನ ಐತಿ. ಯಾರ್ ಕ್ಯಾ ಕೊಡ್ಲಿ?
ನೀವು ಹೋಗ್ರಲ್ಲ ಮೇಡಮ್.
ಇಲ್ಲಿ ಪಟ ಏ.
ನೋಡ್ರಿ ಎಲ್ಲಾರು.